ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಮೈಸೂರಿನ ಅರಮನೆಯಲ್ಲಿ ವಾಸ್ತವ್ಯ ಹೂಡಿರುವಂತಹ ಗಜಪಡೆಗಳಿಗೆ ವಿಶೇಷವಾಗಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಲಾಗಿದೆ. ನೀವು ಕೂಡ ನನ್ನ ಹಿಂಭಾಗದಲ್ಲಿ ನೋಡ್ತಾ ಹೋಗಬಹುದು. ಅರಮನೆಯ ಅಂಗಳದಲ್ಲಿ ಏನು ಬೀಡು ಬಿಟ್ಟಿರುವಂತಹ ಗಜಪಡೆಗಳಿಗೆ ಇವತ್ತು ಆ, ಅರಮನೆಯ ಅರ್ಚಕರ ನೇತೃತ್ವದಲ್ಲಿ ವಿಶೇಷವಾದಂತಹ ಪೂಜಾ ಪುನಸ್ಕಾರಗಳನ್ನ ಕೂಡ ಮಾಡಲಾಗಿದೆ. ಆನೆಗಳಿಗೆ ಪ್ರಿಯವಾದಂತಹ ಆ, ಕಬ್ಬು, ಬೆಲ್ಲ, ಇತರೆ ಹಣ್ಣುಗಳನ್ನ ಕೊಟ್ಟು ಆ, ಪೂಜೆಯನ್ನ ಕೂಡ ಮಾಡಲಾಗಿರುವಂಥದ್ದು. ಸಾಕ್ಷಾತ್ ಗಣಪತಿಯ ಸ್ವರೂಪ ಆನೆಗಳು ಅಂತ ಹೇಳಲಾಗುತ್ತೆ. ಹಾಗಾಗಿ ಗಣೇಶ ಹಬ್ಬದ ಪ್ರಯುಕ್ತ ಆನೆಗಳಿಗೆ ವಿಶೇಷವಾದಂತಹ ಪೂಜೆಯನ್ನ ಮಾಡಲಾಗಿದೆ. ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳಿಗೂ ಕೂಡ ಪೂಜೆ ಕೈಂಕರ್ಯಗಳನ್ನ ಕೂಡ ಆ, ಅರಮನೆಯ ಅಧಿಕೃತ ಅರ್ಚಕರಾಗಿರುವಂತಹ ಪ್ರಹ್ಲಾದ್ ರಾವ್ ಅವರು ಕೂಡ ಆ, ನಡೆಸಿಕೊಟ್ಟಿರುವಂಥದ್ದು. ಅಭಿಮನ್ಯು ನೇತೃತ್ವದಲ್ಲಿ ಎಲ್ಲ ಆನೆಗಳಿಗೂ ಕೂಡ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಏನು ಮೊನ್ನೆಯಷ್ಟೇ ಎರಡನೇ ಹಂತದ ಗಜಪಡೆಗಳು ಕೂಡ ಆ, ಅರಮನೆಗೆ ಬಂದಿತ್ತು. ಹಾಗಾಗಿ ಇವತ್ತು ಹದಿನಾಲ್ಕು ಆನೆಗಳಿಗೂ ಕೂಡ ಆ, ಪೂಜೆಯನ್ನ ಸಲ್ಲಿಕೆ ಮಾಡಿರುವಂಥದ್ದು. ಇನ್ನು ಗೌರಿ ಗಣೇಶ ಹಬ್ಬದ ವಿಶೇಷ ಆ, ಪೂಜೆಯನ್ನ ಕೂಡ ಆನೆಗಳು ಸಲ್ಲಿಕೆ ಮಾಡಿ ಆ, ತಮ್ಮ ತಮ್ಮ ಶೆಲ್ಟರ್ಗಳಿಗೆ ತೆರಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಪವಿತ್ರ ರಾಜು, ಇಂಡಿಯನ್ ಟಿವಿ, ಮೈಸೂರು.